ಆದಿಶಕ್ತಿ ರೂಪಿಯೇ ಆರ್ಯವೈಶ್ಯ ದೇವಿಯೇ, ಅಪಾರ ಕರುಣೆ ನೀಡುವ ವಾಸವಾಂಬೆ ಮಾತೆಯೇ, ಅಪಾರ ಕರುಣೆ ನೀಡುವ ವಾಸವಾಂಬೆ ಮಾತೆಯೇ. ಆದಿಶಕ್ತಿ ರೂಪಿಯೇ ಆರ್ಯವೈಶ್ಯ ದೇವಿಯೇ, ಅಪಾರ ಕರುಣೆ ನೀಡುವ ವಾಸವಾಂಬೆ ಮಾತೆಯೇ, ಅಪಾರ ಕರುಣೆ ನೀಡುವ ವಾಸವಾಂಬೆ ಮಾತೆಯೇ. ಭಕ್ತಿ ಭಾವ ತುಂಬಿ ನಾನು ಶರಣು ಎನ್ನುವೆ, ನಿನ್ನ ಪಾದ ಕಮಲದಲ್ಲಿ ಚಿರಾನಂದ ಬೇಡುವೆ. ಭಕ್ತಿ ಭಾವ ತುಂಬಿ ನಾನು ಶರಣು ಎನ್ನುವೆ, ನಿನ್ನ ಪಾದ ಕಮಲದಲ್ಲಿ ಚಿರಾನಂದ ಬೇಡುವೆ. ವಿಶ್ವರೂಪದರ್ಶಿನಿಯೇ ಹೇ ದುಷ್ಟ ಶಿಕ್ಷಕಿ, ವಿಶ್ವರೂಪದರ್ಶಿನಿಯೇ ಹೇ ದುಷ್ಟ ಶಿಕ್ಷಕಿ, ವಾಸವಿಯೇ ಕನ್ನಿಕೆಯೇ ಹೇ ಧರ್ಮ ರಕ್ಷಕಿ, ವಾಸವಿಯೇ ಕನ್ನಿಕೆಯೇ ಹೇ ಧರ್ಮ ರಕ್ಷಕಿ. ಆದಿಶಕ್ತಿ ರೂಪಿಯೇ ಆರ್ಯವೈಶ್ಯ ದೇವಿಯೇ, ಅಪಾರ ಕರುಣೆ ನೀಡುವ ವಾಸವಾಂಬೆ ಮಾತೆಯೇ, ಅಪಾರ ಕರುಣೆ ನೀಡುವ ವಾಸವಾಂಬೆ ಮಾತೆಯೇ.
ಮಹಾಮೂರ್ತಿ ನಿನ್ನ ಕೀರ್ತಿ ಜಗದಿ ತುಂಬಿದೆ, ಪರಮ ಪದಕ್ಕೆ ನೀನೆ ಮಾರ್ಗ ನಿನ್ನ ನಂಬಿದೆ. ಮಹಾಮೂರ್ತಿ ನಿನ್ನ ಕೀರ್ತಿ ಜಗದಿ ತುಂಬಿದೆ, ಪರಮ ಪದಕ್ಕೆ ನೀನೆ ಮಾರ್ಗ ನಿನ್ನ ನಂಬಿದೆ. ಕೈವಲ್ಯ ನಿಧಿಯೇ ನೀನು ಭಕ್ತ ಜನರ ಪಾಲಿನಿ, ಕೈವಲ್ಯ ನಿಧಿಯೇ ನೀನು ಭಕ್ತ ಜನರ ಪಾಲಿನಿ, ಸಕಲ ತತ್ವಜ್ಞಾನದಾತೆ ಮುಕ್ತಿ ನೀಡು ನೀ, ಸಕಲ ತತ್ವಜ್ಞಾನದಾತೆ ಮುಕ್ತಿ ನೀಡು ನೀ. ಆದಿಶಕ್ತಿ ರೂಪಿಯೇ ಆರ್ಯವೈಶ್ಯ ದೇವಿಯೇ, ಅಪಾರ ಕರುಣೆ ನೀಡು ಬಾ ವಾಸವಾಂಬೆ ಮಾತೆಯೇ, ಅಪಾರ ಕರುಣೆ ನೀಡು ಬಾ ವಾಸವಾಂಬೆ ಮಾತೆಯೇ, ಅಪಾರ ಕರುಣೆ ನೀಡು ಬಾ ವಾಸವಾಂಬೆ ಮಾತೆಯೇ, ಅಪಾರ ಕರುಣೆ ನೀಡು ಬಾ ವಾಸವಾಂಬೆ ಮಾತೆಯೇ. ಮಾನವ ಜನುಮವ ಪಾವನಗೊಳಿಸಲು ಅವತರಿಸಿದೆ ನೀ ಜಗದೊಳಗೆ, ಮಾನವ ಜನುಮವ ಪಾವನಗೊಳಿಸಲು ಅವತರಿಸಿದೆ ಈ ಜಗದೊಳಗೆ. ಬಕುತರ ಬವಣೆಯ ನೀಗುತ ನೀನು ನೆಲೆಸಿ ಎಲ್ಲರ ಮನದೊಳಗೆ, ನೆಲೆಸಿ ಎಲ್ಲರ ಮನದೊಳಗೆ. ಮಾನವ ಜನುಮವ ಪಾವನಗೊಳಿಸಲು ಅವತರಿಸಿದೆ ಈ ಜಗದೊಳಗೆ. ಆತ್ಮಾಹುತಿಯಿಂ ಧರ್ಮವರ.
ಜೈ ವಾಸವಿ. ಇಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ವಾಸವಿ ಕನ್ನಿಕಾ ಪರಮೇಶ್ವರಿ ಜಯಂತಿಯ ಪ್ರಯುಕ್ತ ನಮ್ಮ ಮಹಿಳಾ ಸಂಘ ಮತ್ತು ಆರ್ಯವೈಶ್ಯ ಸಮಾಜದ ವತಿಯಿಂದ ಗಂಗೆ ಸ್ಥಳ ಗಂಗೆ ಸ್ಥಳಕ್ಕೆ ಹೋಗಿ ಬಂದು ನಂತರ ಅಮ್ಮನವರಿಗೆ ಅರ್ಚನೆ ಮಾಡಿ ಲಲಿತ ಸಹಸ್ರನಾಮ, ವಾಸವಿ ಚಾಲೀಸ ಮತ್ತು ಮಣಿದೀಪ ವರ್ಣನೆ ಪಾರಾಯಣ ಮಾಡಲಾಯಿತು ಮತ್ತು ಎಲ್ಲ ದೇವರುಗಳ ನಾಮ ಹಾಡುಗಳನ್ನು ಹಾಡಲಾಯಿತು ಮತ್ತು ಮಹಿಳೆಯರಿಗೆಲ್ಲ ರಂಗೋಲಿ ಸ್ಪರ್ಧೆ ಮತ್ತು ಖಾತೆಗಳ ಒಂದು ಕಾಂಪಿಟೇಷನ್ ಮತ್ತು ಇವತ್ತು ನಮ್ಮ ಕುಲದೇವತೆಯ ಮಕ್ಕಳಿಗೆಲ್ಲ ನಮ್ಮ ಕುಲದೇವತೆಯ ಬಗ್ಗೆ ಪ್ರಶ್ನೋತ್ತರಗಳನ್ನು ಮಾಡಲಾಯಿತು ಮತ್ತು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಮಹಾಮಂಗಳಾರತಿ ಆದ ತದನಂತರ ತೊಟ್ಟಿಲ ಸೇವೆ, ಮಧ್ಯಾಹ್ನ ತೊಟ್ಟಿಲ ಸೇವೆ ಇರುತ್ತದೆ. ರಾತ್ರಿ ಮತ್ತು ಮಹಾಮಂಗಳಾರತಿ ಇರುತ್ತದೆ.
ಓಂ ಸರ್ವ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಮಹಾದೇವ್ಯೈ ಚ ವಿದ್ಮಹಿ ಕುಸುಮಪುತ್ರೀ ಚ ಧೀಮಹಿ ತನ್ನೋ ವಾಸವಿ ಪ್ರಚೋದಯಾತ್. ಜೈ ವಾಸವಿ. ವಾಸವಿ ದೇವಿಯ ಅಷ್ಟೋತ್ತರ ಅಷ್ಟೋತ್ತರ ನಾಮಾವಳಿಗಳನ್ನು ಪಾರಾಯಣ ಮಾಡಿದ್ದೇವೆ ಇವತ್ತು. ಐದು ಕಳಸ, ನಾಲ್ಕು ಸೌಟು ಗಂಗೆ ಸ್ಥಳಕ್ಕೆ ಹೋಗಿ ಬಂದ್ವಿ. ಅಮ್ಮನ ಆಶೀರ್ವಾದ ನಮ್ಮ ಆರ್ಯವೈಶ್ಯ ಕುಲದೇವರ ಮೇಲೆ ಇರಲಿ, ಎಲ್ಲರಿಗೂ ಇರಲಿ ಅಂತ ಕೇಳ್ಕೊಳ್ತೀನಿ.
ಇಪ್ಪತ್ತನೇ ವರ್ಷದ ವಾರ್ಷಿಕೋತ್ಸವವನ್ನು ಮುಗಿಸಿದ್ವಿ. ಅವತ್ತು ನಮ್ಮ ಕೈಲಿ ಆದಷ್ಟು ಒಂದು ಇಪ್ಪತ್ತು ಮಂದಿಗೆ ಉಪನಯನ ಕಾರ್ಯಕ್ರಮ ನೆರವೇರಿಸಿದ್ವಿ. ಈ ದಿವಸ ಅಮ್ಮನವರ ಜಯಂತಿ ಕಾರ್ಯಕ್ರಮವನ್ನು ಮಹಿಳಾ ಮಂಡಳಿ ಕಡೆಯಿಂದ ಯಶಸ್ವಿಯಾಗಿ ನೆರವೇರಿಸ್ತೀವಿ ಅಂತ ಹೇಳಲಿಕ್ಕೆ ಸಂತೋಷವಾಗ್ತದೆ. ಬೆಳಗಿನ ಬೆಳಿಗ್ಗೆ ಕುಂಭಾಭಿಷೇಕ ಒಂದು ಗಣೇಶನ ಗುಡಿಯಿಂದ ನಮ್ಮ ಕನ್ನಿಕಾ ಪರಮೇಶ್ವರ ಗುಡಿವರೆಗೆ ಒಂದು ಕುಂಭದೊಂದಿಗೆ ಮೆರವಣಿಗೆಯನ್ನು ತೆಗೆದುಕೊಂಡು ಬಂದು ಇಲ್ಲಿ ಬಂದ ಮೇಲೆ ಮಹಿಳಾ ಮಂಡಳಿ ಕಡೆಯಿಂದ ಕೆಲವು ಕಾರ್ಯಕ್ರಮಗಳು ನಡೆದವು. ಆಮೇಲೆ ತೊಟ್ಟಿಲು ಸೇವೆ, ಆಮೇಲೆ ಪ್ರತಿಭಾವಂತರಿಗೆ ಅವರಿಗೆ ಸನ್ಮಾನ, ಪ್ರತಿಭಾ ಕಾರ್ಯಕ್ರಮಗಳ ಸನ್ಮಾನ, ಎಸ್ ಎಲ್ ಸಿ ಮತ್ತು P U C ninety percent above ಬಂದವರಿಗೆ ಅವರಿಗೆ ಸನ್ಮಾನ ಮತ್ತು ಒಂದು ಪ್ರಶಸ್ತಿ ಪತ್ರವನ್ನು ಕೊಟ್ವಿ. ನಮ್ಮ ಸಮಾಜದವರಿಗೆ ಮಾತ್ರ, ಬೇರೆಯವರಿಗೆ ಕೊಡಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ನಮ್ಮ ಸಮಾಜದವರಿಗೆ ಎಷ್ಟೈತೆ ಅಷ್ಟು ನಾವು ನೀಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಆಮೇಲೆ ಮುಂದಿನ ಕುಂಕುಮಾರ್ಚನೆ, ಅಭಿಷೇಕ, ಮಹಿಳಾ ಮಂಡಳಿ ಕಡೆಯಿಂದ ಮಣಿದೀಪ ಮಣಿದೀಪ ವರ್ಣದೀಪದ ಒಂದು ಆಟ ಹಾಡು ಹಾಡಿದರು. ಆಮೇಲೆ ವಾಸವಿ ಅಮ್ಮನವರ ಅಷ್ಟೋತ್ತರ ಶತನಾಮಾವಳಿ ಈ ಮತ್ತು ಇನ್ನೂ ಬಹಳ ಕಾರ್ಯಕ್ರಮಗಳು ಮಹಿಳಾ ಮಂಡಳಿಗಳಿಂದ ಬಹಳ ಇದ್ವು. ಆಮೇಲೆ ಬೆಳಗಿನ ಬೇರೆ ಬೇರೆ ಊರಿನಿಂದ ಬಂದವರಿಗೆಲ್ಲರಿಗೂ ಕೆಲವು ಕಾರ್ಯಕ್ರಮಗಳು ಕೂಡ ನೆರವೇರಿಸಿದ್ವಿ. ಆಮೇಲೆ ಇನ್ನ ಸಾಯಂಕಾಲದವರೆಗೆ ಮಹಿಳಾ ಮಂಡಳಿಯವರು ಹೆಚ್ಚಿನ ಕಾರ್ಯಕ್ರಮ ಮಾಡ್ತಾರೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತದೆ. ಯಾವುದೇ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ನಮ್ಮ ಮಹಿಳಾ ಮಂಡಳಿನೇ ಕಾರಣ ಅಂತ ಹೇಳಿ ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ.
ಸಮಾಜದ ವತಿಯಿಂದ ಯುಗಪುರುಷ ಜಯಂತಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಟ್ಟ ಮಾ ಮಂಡಳಿಗೂ ಹಾಗೂ ಯುವಜನ ಸಂಘ ಸದಸ್ಯರಿಗೂ ಹೃತ್ಪೂರ್ವಕ ಧನ್ಯವಾದ ಹೇಳುತ್ತಾ, ಆಮೇಲೆ ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರೂ ಪರಸ್ಥಳದಿಂದ ಬಂದಂಥವರಿಗೆ ಉಪಹಾರ ವ್ಯವಸ್ಥೆ, ಊಟದ ವ್ಯವಸ್ಥೆ ಹಮ್ಮಿಕೊಂಡಿದ್ದು, ಸಾಯಂಕಾಲವರೆಗೆ ಕುಂತು ಸೇವೆ ಇರ್ತದೆ. ಎಲ್ಲರೂ ಸಹಕಾರ ಮಾಡಬೇಕಂತ ಕೇಳಿಕೊಳ್ತೇನೆ.
ಇವತ್ತು ಗಂಗಾವತಿ ನಗರದ ಹಿರೇಜಂತ ವಿಠಲಾಪುರ ಗ್ರಾಮದ ಆರ್ಯವೈಶ್ಯ ಸಮುದಾಯದ ಕಡೆಯಿಂದ ಅಧ್ಯಕ್ಷರಾದ ಸರಸ್ವತಿ ನಾಗರಾಜ್ ಅವರ ನೇತೃತ್ವದಲ್ಲಿ ಶ್ರೀ ಅಮ್ಮನವರ ಜಯಂತಿಯನ್ನು ಆಚರಿಸಲಾಯಿತು. ಬೆಳಗ್ಗೆ ಗಣೇಶನ ದೇವಸ್ಥಾನದಿಂದ ಪಂಚಕುಂಭ ಮೆರವಣಿಗೆ ಮತ್ತು ಅಷ್ಟೋತ್ತರಗಳು, ತದನಂತರ ಕುಂಕುಮಾರ್ಚನೆ, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಇಲ್ಲಿ ಜರುಗಿದವು. ತದನಂತರ ಮಹಿಳೆಯರು ಹಲವಾರು ನಾಮಾವಳಿ ಮತ್ತು ವಾಸವಿ ಅಮ್ಮನವರ ಕುರಿತು ಪ್ರಶ್ನೋತ್ತರಗಳನ್ನು ಪ್ರಶ್ನೋತ್ತರಗಳ ಕಾರ್ಯಕ್ರಮವನ್ನು ಹಮ್ಮಿಕೊಂಡು, ತದನಂತರ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡ ಇದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಿದ ಎಲ್ಲ ಆರ್ಯ ಸಮಾಜ ಮತ್ತು ಮಹಿಳಾ ಮಂಡಳಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಜೈ ಹಿಂದ್, ಜೈ ಹಿಂದ್.